ಕಳೆದ ಎರಡು ದಶಕಗಳಿಂದ BJP ಯ ಭದ್ರಕೋಟೆಯಾಗಿರುವಂತಹ ಬೆಳಗಾವಿಯಲ್ಲಿ ಜಿದ್ದಾಜಿದ್ದಿನ ಹಣಾಹಣಿ ನಡೀತಾ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯ ವೇಳೆ Congress ಸೇರಿದಂತಹ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದಿಂದ ಸ್ಪರ್ಧಿಸಿ ಸೋಲನ್ನ ಕಂಡಿದ್ದಂತಹ Jagadish Shettar ಈಗ ಲೋಕಸಭಾ ಚುನಾವಣೆಗೂ ಮುನ್ನ ಮಾತೃಪಕ್ಷಕ್ಕೆ ಮರಳಿದ್ದು ಬೆಳಗಾವಿಯಿಂದ ಸ್ಪರ್ಧಿಸಿದ್ದಾರೆ. ಅವರಿಗೆ ಎದುರಾಳಿಯಾಗಿ ಇರೋದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮಗ ಮೃಣಾಲ್ ಹೆಬ್ಬಾಳ್ಕರ್. ಈ ಕ್ಷೇತ್ರದಿಂದ ಎರಡ್ ಸಾವಿರದ ನಾಲ್ಕರಿಂದ ನಾಲ್ಕು ಹಾಗೂ ಒಂದು ಉಪಚುನಾವಣೆ ಸೇರಿ ಐದು ಬಾರಿ BJP ಗೆಲುವನ್ನು ಸಾಧಿಸಿದೆ. ಈ ನಾಲ್ಕು ಚುನಾವಣೆಗಳಲ್ಲಿ BJP ಬಾವುಟವನ್ನು ಹಾರಿಸಿದವರು ಮಾಜಿ ಸಂಸದ ಸುರೇಶ್ ಅಂಗಡಿ. ಅವರ ನಿಧನದ ಬಳಿಕ ನಡೆದ ಉಪಚುನಾವಣೆಯಲ್ಲಿ ಅವರ ಪತ್ನಿ ಮಂಗಳ ಅಂಗಡಿ ಸ್ಪರ್ಧಿಸಿ ಗೆಲುವನ್ನ ಕಂಡಿದ್ರು. ಈ ಬಾರಿ Jagadish Shettar ಅವರಿಗೆ ಅಲ್ಲಿ ಏನು ಸ್ಪರ್ಧಿಸಲಿಕ್ಕೆ ಚಾನ್ಸ್ ಕೊಟ್ಟಿದ್ರು. ಈ ರಿಸಲ್ಟ್ ಸಂದರ್ಭದಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, Jagadish Shettar ಅವರಿಗೆ ಭಾರಿ ಮುನ್ನಡೆ ಬಂದಿದ್ದು, ಮೃಣಾಲ್ ಹೆಬ್ಬಾಳ್ಕರ್ ಹಿನ್ನಡೆಯನ್ನ ಅನುಭವಿಸ್ತಾ ಇದ್ದಾರೆ. ಬಹುತೇಕ Jagadish Shettar ಅವರು ವಿನ್ ಆಗೋದು ಪಕ್ಕಾ ಅಂತ ಹೇಳಲಾಗ್ತಾ ಇದೆ. ಇನ್ನು ಸ್ನೇಹಿತರೆ, Jagadish Shettar ಅವರಿಗೆ ಆರಂಭದಲ್ಲಿ ಗೋ ಬ್ಯಾಕ್ ಮುಂತಾದಂತಹ ಒಂದು ಮಾತುಗಳು ಕೇಳಿ ಬಂದಿತ್ತು. ಆದರೆ ನಂತರದಲ್ಲಿ ಅವ್ರನ್ನ ಅಲ್ಲಿನ ಜನ ಒಪ್ಕೊಂಡ್ರು. ಹಾಗೆ ಲಿಂಗಾಯತ ಮತಗಳಾಗಿರಬಹುದು, ಹಾಗೆ B J P factor, Modi factor ಇವೆಲ್ಲ ಸೇರ್ಕೊಂಡು Jagadish Shettar ಅವರಿಗೆ ಈ ಬಾರಿ ಜನರು ಮತವನ್ನ ಹಾಕಿದಂತೆ ಕಾಣಿಸ್ತಾ ಇದೆ. Jagadish Shettar ಅವರು ವಿನ್ ಆಗೋದು ಬಹುತೇಕ ಪಕ್ಕಾ ಅಂತಲೂ ಹೇಳಲಾಗ್ತಾ ಇದೆ. ಇದೀಗ Jagadish Shettar ಅವರಿಗೆ ಹುಬ್ಬಳ್ಳಿಯಲ್ಲಿ ಪೇಡ ಕಹಿಯ ಅನುಭವವನ್ನು ಕೊಟ್ಟಿತ್ತು. ಬೆಳಗಾವಿಯಲ್ಲಿ ಈ ಬಾರಿ ಕುಂದ ಕರದಂಟಿನ ಸಿಹಿ ಸಿಕ್ತು ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.